So hello bye friend, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome or welcome back to my YouTube channel. Guys, ಇವತ್ತಿನ ವ್ಲಾಗ್ ನಾವು ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ನೋಡಿ, ಇವರು ಕಿಟಕಿಯಿಂದ ಮಾತಾಡಿಸ್ತಾ ಇದ್ದೀವಿ. <laughs> ಸೊ ಗೈಸ್, ಇವಾಗ ಸ್ವಲ್ಪ ನಮ್ಮದು ಮನೇಲಿ ಸ್ವಲ್ಪ ಕಸ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಹಂಗೆ ಸರ್ ಮಾಮೂಲಿ ಸ್ವಲ್ಪ ಒಂದು ಅಭ್ಯಾಸ ಇದೆ, ಅದು ನಾವು ಮುಗಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಿದ್ದಾರೆ ನಮಗೆ. ಆ ಅಭ್ಯಾಸ ಎಲ್ಲ ಸ್ವಲ್ಪ ದಿನ ಕಟ್ಟಾಗುತ್ತೆ.
ಏನು?
Let's guys, ಹೊರಡೋಣ. ಸ್ಮೋಕಿಂಗ್
ಹಾ,
ಗೈಸ್, ಯಾರು ಅದನ್ನು ಮಾಡಬೇಡಿ, ಇನ್ಸ್ಪೈರ್ ಆಗಬೇಡಿ. ಅದೆಲ್ಲ ಕಲ್ತಿದ್ದಾರೆ, ಬಿಡ್ಸೋಣ ಅವ್ರ ಕೈಲಿ ಬಿಡಿಸಿ. Let's go sir, ಬಿಡ್ತೀರಲ್ವಾ?
ಖಂಡಿತ ಬಿಡೋಣ ಬೇಡ.
ಓಕೆ, ಇವತ್ತು ನಾವು ಹಾಕಿಲ್ಲ ಕಣೆ, ಇವತ್ತು ಸ್ವಲ್ಪ ನನಗೆ ಕೆಲಸ ಇದೆ.
ಅಯ್ಯೋ ಬಾಯ್.
ಬಾಯ್ ಬಾಯ್. ಗೈಸ್, ನಮ್ಮ ಮನೆ ಇರೋದು ಮೇಲ್ಗಡೆ. ಫೋನ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅಲ್ಲಿ ಅಲ್ಲಿ ಇದು ಇಲ್ಲಿ ಇಲ್ಲಿ ಹೋಯ್ತಾ ನಡ್ಕೊಂಡು ಹೋಯ್ತಾರೆ. ಅವ್ರು ನೋಡ್ಕೊಂಡು ನಾನು ಹಂಗೆ ಹೋಯ್ತಾ ಇದ್ದೀನಿ. ಅಯ್ಯೋ,
ಬೆಸ್ಟ್ ದೋಸೆ.
ಹಾಂ, ಸವಾಶ್ ದೋಸೆ ಬೆಸ್ಟ್ ಎಕ್ಸಾಂಪಲ್ಲು. ಒಂದು ಕೂರಿ ಎಳ್ಳಕ್ಕೆ ಬೇರೆ ಎಲ್ಲ ಕೂರಿ ಎಳ್ಳಕ್ಕೆ ಬೀಳ್ತಾವಲ್ಲ ಹಂಗೆ. ನಮ್ಮ ಪಾಪಗೆ ಅರ್ಧ ಕೆಲಸ ಕೊಡೋಳೆ ಇವಳು. ಅವಳು ಎಲ್ಲ ನೀಟ್ ಮಾಡ್ತಾ ಇರ್ತಾಳೆ. ಅವಳು ನೋಡಿ, ಅಲ್ಲಿ ಚಿಂದಿ ಚಿಂದಿ ಮಾಡಾಕಿರೋದು ಇವಳು. ಇವಳಿಗೆ ಏನು ಹೇಳೋಣ ಹೇಯ್. ಈಗ ನೋಡಿ ಗೈಸ್, ಟಿಫನ್ ರೆಡಿ ಮಾಡ್ತಿದ್ದಾನೆ ನಮ್ಮ ಬಾಸ್. ಬಾಸ್, ಏನು ಟಿಫನ್ನು? ಯಾಕೆ, ಏನು ಮದುವೆ ಆಗಿದೆಯಾ? ಚಿತ್ರಾನ್ನ ಅಂತೆ. Let's go guys, tiffin ಮಾಡಿ ಹೊರಡೋಣ, ತುಂಬ ಕೆಲಸ ಇದೆ. ಇವ್ ನೋಡಿ, ಇವಳು ಬೊಬ್ಬೆ. ಇವಳು ಸ್ನಾನ ಫ್ರೆಶ್ ಅಪ್ ಪಾಪ ಅವಳಿಗೆ. ಅವಳು ಸ್ನಾನ ಮಾಡಿಸ್ಬೇಕು ಇವತ್ತು. ಗೈಸ್, ಟಿಫನ್ ಮಾಡ್ತಿದ್ದೀವಿ ಮೌರ್ಯ ಸರು ನಾವೆಲ್ಲ. ಸೊ ಟಿಫನ್ ಮಾಡಿ, let's go. So guys, ಇವಾಗ ನಂದೊಂದು ಸ್ಯಾಲ್ರಿ ಸ್ಲಿಪ್ ಬೇಕಿತ್ತು, ಮತ್ತು ಕ್ಲಾಸಲ್ಲಿ ಸ್ವಲ್ಪ ಫೋಟೋ ಶೂಟ್ ಅಂದರೆ ಇಂಡಿಪೆಂಡೆನ್ಸ್ ಮಾಡ್ತಿದ್ದೆ. ಸೊ ಅದಕ್ಕೆ ಇವಾಗ ನಾನು ಮೌರ್ಯ ಸರ್ ಹೊರಡ್ತಿದ್ದೀವಿ. ಓಕೆ, let's go. ಈಗ ಸ್ಕೂಲ್ ಹತ್ರ ಹೋಗಿ ಸಿಗ್ತೀವಿ. ಇದೊಂದು ಲಾಗ್ ಎಲ್ಲ ಮಾಡ್ತಿದ್ದೆ, ಇವ್ರು ನೋಡಿಲ್ವಂತೆ, ಅದಕ್ಕೆ ಗಾಬರಿ ಆಗ್ಬಿಟ್ರಾ?
ಹ್ಞೂ, ಭಯ ಆಗೋಯ್ತು.
ಎಲ್ಲ ನೋಡ್ತೀರಲ್ಲ ಲಾಗ್ ನಾವ?
ಎಲ್ಲ ನೋಡ್ತಾ ಇದೀವಿ. ನಾನ್ ಹಂಗಂದೆ ಮೇಡಮ್ ಹತ್ರ, ಸದಾ ನನ್ನ ಆಶೀರ್ವಾದ ಹಿಂಗೆ ಇರ್ಲಿ ಅವ್ರಿಬ್ರಿಗೂನು ಅಂತವ.
Thank you, thank you. ಆಯ್ತು. Hi, good morning. ಅವನೊಂಥರ ನೆಮ್ಮದಿ, ಎಲ್ಲ ಆರಾಮ ಇರ್ತಾನ ಅವನು. ಸ್ಕೂಲು. ಗೈಸ್, ಏನಂತಂದ್ರೆ ನಾನು ದಿನ ರೀಲ್ಸ್ ಅಪ್ಲೋಡ್ ಮಾಡ್ತಿದ್ದೆ. ಅಂದ್ರೆ ರೀಲ್ಸ್ ಇವ್ರು ನೋಡೋದು, ಅವ್ರ ಮಕ್ಳೆಲ್ಲ ತೋರಿಸ್ತಾರೆ, ದಿನ ನೋಡ್ತಾರಂತೆ ಲಾಗೋ ರೀಲ್ಸ್ ಎಲ್ಲನೂ. ಅಂದ್ರೆ ಅವಳು ಡ್ಯಾನ್ಸ್ ಕ್ಲಾಸಿಗೆ ಬರ್ತಿಲ್ಲಲ್ಲ ಈಗ, ಈವ್ನಿಂಗ್ ಸ್ವಲ್ಪ ಕರ್ಕ ಹೋಗ್ತಿಲ್ಲ, ಕೋಲ್ಡ್ ಅವಳಿಗೆ ವೆದರ್ ಆಗಲ್ಲ ಅಂತ ಸ್ವಲ್ಪ ಆರಾಮಾಗಿರ್ಲಿ ಅಂತ ಅವಳನ್ನ ಮನೇಲೇ ಇಟ್ಟಿದ್ದೀನಿ. ಕೋಲ್ಡ್ ಸುಮ್ಮನೆ ಯಾಕೆ ಅಂತ. ಅದಕ್ಕೋಸ್ಕರ ಇವಾಗ ಅವ್ರಿಂದ ಗಾಬರಿ ಆಗ್ಬಿಟ್ರೆ, ಅದು ನನಗೆ ಗಾಬರಿ ಆಗ್ಬಿಟ್ಟು ಸರ್ ಮನೇಲಿಲ್ವಾ ಅಂತ ಹೇಳ್ತಾರೆ. ಹೇಳಿ.
ಅಲ್ಲಿ ಈಗ ತಾನೇ ಮನೇಲಿ ನೋಡ್ಕೊಂಡ್ ಬಂದಿದ್ದೀವಿ, ಕೆಳಗಡೆ ಬಂದ ಮನೇಲಿಲ್ಲ ಅಂತ ಹೇಳ್ಬಿಟ್ಟಿದ್ರೆ.
ಮನೆ ಇಲ್ಲ, ನನಗೆ ಗಾಬರಿ ಆಗ್ಬಿಟ್ಟು ಇಲ್ಲಪ್ಪ, ನಮ್ದೇ ನಂಚೂರು ತಿಂಡಿ ಅವಳೇ ಹಾಕೊಂಡಿಲ್ಲ ಅಂತ. ಈಗೆಲ್ಲ ಬ್ಲೆಸ್ ಮಾಡೋ ಖುಷಿ ಆಗುತ್ತಲ್ವ ಸರ್? ಸಖತ್ ಖುಷಿ ಆಗುತ್ತೆ.
ಹಾ, ಇದೆಲ್ಲ ಇದು ದುಡ್ಡು ಕೊಟ್ರೆ ಸಿಗಲ್ಲ.
ದುಡ್ಡು ಕೊಟ್ಟು ಸಿಗಲ್ಲ ಆಶೀರ್ವಾದ, ಈ ಬ್ಲೆಸ್ಸಿಂಗ್ಸ್ ಎಲ್ಲ.
ಆಶೀರ್ವಾದ. ಹಾ,
ಸೊ ಅದೆಲ್ಲ ಸಿಗುತ್ತೆ, ಅದನ್ನ ಯಾವತ್ತೂ ಕಳ್ಕೊಳಕ್ ಹೋಗ್ಬಾರ್ದು. Let's go. Finally salary slip ತೊಗೊಂಡಿದ್ದು, ಈಗ ಹೊರಡೋದು. Let's go. ಮೂರೇ ಸರಿ, ನಾನು ಹೆಂಗೆ ಕೊಡ್ತೀನಿ ರೆಡಿ ಸರ್.
ಸ್ಕೂಲ್ ಬಸ್ಸಲ್ಲಿ ಮಕ್ಳು ಕೊಡ್ತಾರೆ.
<laughs> ಮಕ್ಳು ತುಂಬ ಮಿಸ್ ಮಾಡ್ಕೊತಿದ್ದೀರಲ್ವ ನೀವೀಗ ಮಕ್ಳನ್ನ ತುಂಬ?
ತುಂಬಾ ಮಿಸ್ ಮಾಡ.
ಏನು ಮಾಡೋಕ್ಕಾಗಲ್ಲ.
ನೆನ್ನೆ ಅಂತೂ ಸಖತ್ ಹತ್ಬಿಟ್ರೆ ಸಖತ್ ಬೇಜಾರಾಯ್ತು.
ಹೌದಾ ಗೈಸ್? ನೆನ್ನೆ ಇವರು ಸ್ಕೂಲ್ ತಿರುಗಿಸಿ, ಇವರು ಸ್ಕೂಲು ಬಸ್ಸಲ್ಲಿ ವರ್ಕ್ ಮಾಡೋದು ಮುಂಚೆ ಮಾಡ್ತಿದ್ರು, ಪ್ರೆಸೆಂಟ್ ಮಾಡ್ತಾಯಿದ್ರು. ಏನಂತಂದರೆ ಈಗ ಅಲ್ಲಿ ಸ್ಕೂಲ್ ಬಸ್ ಬಿಟ್ಟರು, ಇಲ್ಲ ಮೂವಿ ಇಲ್ಲಿ ವರ್ಕು ಇಲ್ಲಿ ತುಂಬ ಅವ್ರು ಜಾಸ್ತಿ ಬೀಳುತ್ತೆ, ಅದಕ್ಕೆ ಅಲ್ಲಿ ಸ್ಕೂಲ್ ಮೇಂಟೈನ್ ಮಾಡೋಕ್ಕಾಗಲ್ಲ, ಅಲ್ಲಿಂದ ಬರೋಕ್ಕಾಗಲ್ಲ ಊರಿಂದ ಅಂತ ಅದಕ್ಕೆ ಕರ್ಕೊಂಬಂದಿತ್ತು ನಾನು. ಆ ರೀಸನ್ ಹೇಳಿದ್ಲ ನೆನ್ನೆ ಆ್ಯಕ್ಚುಲಿ. ಸೊ ಮಕ್ಕಳು ಇವ್ರು ಬಿಡ್ತಾ ಇರೋದಕ್ಕೆ ತುಂಬ ಹತ್ಬಿಟ್ರಂತೆ. ಸಖತ್ ಒಂಥರ ಖುಷಿ ಆಯ್ತು ನನಗೂ. ನನಗೊಂದು ಬೇಜಾರಾಯ್ತು ಸರ್, ಅರ್ತಿತ್ತು, ಆದ್ರೆ ಬಾಂಡಿಂಗ್ ಖುಷಿ ಆಯಿತು. ಚರಣ್ ಮನೆಗೆ ಸ್ವಲ್ಪ ಲ್ಯಾಪ್ಟಾಪ್ ಮಾಡಕ್ಕೆ ಬರ್ಬೇಕಾಗಿತ್ತು, ಅದಕ್ಕೆ ಮರೆ ಸರ್ ಕರ್ಕೊಂಬಂದಿದ್ದೀನಿ. ಅದನ್ನು ನೋಡಿಬಿಟ್ಟು ನೋಡಿ ಸರ್, ನಮಗೆ ಎಲ್ಲ ಮೆಕ್ಯಾನಿಕ್ ಎಲ್ಲ ಇವರೇ. ಈಗ ಸಿಸ್ಟಮ್ ಒಂದು ಚೆಕ್ ಮಾಡಿಬಿಟ್ಟು ನೋಡೋಣ ಹೇಗಿದೆ ಅಂತ. ಚೆಕ್ ಮಾಡೋಣ. ಗೊತ್ತಾಗಿರ್ಬೋದು ಅನ್ಕೋತೀನಿ ನಿಮಗೆ. ಚರಣ್ ನಮ್ಮ ಸರಿ, ಚರಣ್ ಖುಷಿ ಅವ್ರ ಮನೆ ಇದೆ ನೋಡಿ. ಅವರ ಇಲ್ಲೆಲ್ಲ ಇದು ಇಲ್ಲೇ ಇದೆ, ಚೆಕ್ ಮಾಡ್ತಾರೆ ನೋಡೋಣ. ಚೇತವಣ್ಣನ ಹುಡ್ಕೊಂಬಂದಿದ್ವಿ. ಇಲ್ಲಿ ನೋಡಿ ಚೇತವಣ್ಣ ಏನಾಯ್ತು ಅಂತ ಅಂದರೆ, ಇಲ್ಲಿ ಯಾರೋ ಮದುವೆ ಆಯ್ತಂತೆ ಮನೆಯವ್ರ ಫ್ರೆಂಡು. ಅಲ್ಲಿ ಏನು ಎತ್ಕೊಂಡವ್ರು ಗೊತ್ತಾ? ಏನು ಎತ್ಕೊಂಡವ್ರೆ ಸರ್? ಫೋಟೋ ಫ್ರೇಮ್, ಚಿನ್ನ ಎತ್ಕೊಂಡೋಗಿಲ್ಲ, ಫೋಟೋ ಫ್ರೇಮ್ ಎತ್ಕೊಂಡವ್ರಂತೆ. ಅವ್ರು ಎತ್ಕೊಂಡವ್ರು ಬಿಡಿ, ಅದನ್ನು ಹುಡ್ಕೊಂಡು ನೋಡಿ ಚೇತವಣ್ಣ ಬಂದಿರೋದ ಇಲ್ಲಿ. ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ ಒಂದು ಫೋಟೋ ಫ್ರೇಮ್ಗೆ ಚೇತವಣ್ಣ. ಆದರೂ ಅವರು ಪ್ರೀತಿಯಿಂದ ಕೊಟ್ಟಿರ್ತಾರೆ, ಆ ಫೋಟೋ ಫ್ರೇಮ್ನ ಯಾರು ಎತ್ಕೊಂಡು ಹೋಗ್ಬಿಟ್ಟು ಅದಕ್ಕೆ ಚೇತವಣ್ಣ ಫುಲ್ ಬೇಜಾರಾಗ್ಬಿಟ್ಟು ಇಲ್ಲಿ ನೋಡಿ ಈ ಚೌಟ್ರಿಲಿ ಕೇಳ್ತಾ ಇತ್ತು. ಅದಕ್ಕೆ CC camera footage check ಮಾಡೋಣ ಅಂತಾರೆ, ನೋಡೋಣ ಚೆಕ್ ಮಾಡಿಸ್ಕೊಂಡು ಹೋಗೋಣ. ಒಂದು ಸ್ವಲ್ಪ ಕೆಲಸ ಇತ್ತು, ಫೋನ್ ಮಾಡ್ತಿಲ್ಲ ಅಂತ ಬಂದೆ. ಸ್ಕೋ ನೀವೇನಾರ ಮಾಡಿದಾಗ ಯಾರ ಕೈಲಾರ ಸಿಗಾಕೊಳ್ಳಿ, ಆದರೆ ಈ ಚೇತವಣ್ಣನ ಕೈಲಿ ಇಂಥವ್ರ ಕೈಲಿ ಸಿಗಾಕೊಬಿಟ್ರೆ ನಮ್ಮ ತಾಯಣೆ ಬಿಡಲ್ಲ. ಮೂರು ತಲೆ ಅವರು ಕೊಡಬೇಕು, ಅವ್ರು ಇಟ್ಕೊಂಡ್ರೆ ಅವರೇ ತಂದು ಕೊಡಬೇಕು. ಅಲ್ಲಿ ಗಂಟೆ ನೋಡಿ ಇಲ್ಲಿ ಅವ್ರು ಕೆಲಸ ಮಾಡೋರು ಹೆಂಗೆ ಇದು ಮಾಡ್ತೈತೆ. ಬೆಳಗ್ಗೆಯಿಂದ ಯಪ್ಪ ಬ್ಯಾಂಕ್ದೇ ಹಿಂಸೆ ಆಗ್ಬಿಟ್ಟಿತ್ತು. ಸೊ ಅದರಲ್ಲಿ ನಾನು ಮೂರೇ ಸರ್ ಯಾರು ಊಟ ಮಾಡಿಲ್ಲ ಸರ್. ಹೊಟ್ಟೆ ಹಸಿತಾ?
ಈಗ ಹೋಗ್ತೀವಲ್ಲ, ಈಗ ಹೋಗ್ತೀವಲ್ಲ.
ಹಾಂ ಅದೇ ಈಗ ಹೊಟ್ಟೆ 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 ಹಸಿತಾನೆ ಈಗ. ನನಗೊಂದು ಸಿಕ್ಕ ಹೊಟ್ಟೆ ಹಸಿದೆ, ಅಲ್ಲಿ ನೆಕ್ಸ್ಟ್ ಊಟ ಮಾಡ್ಕೋಣ. ಗೈಸ್ ಲಿಫ್ಟ್ ಆನ್ ಆಗಿದೆ ಅನಿಸುತ್ತೆ, ನೋಡೋಣ ತಾಳಿ. ನಾನು ನೋಡಿಲ್ಲ, ಈಗ ನೋಡ್ತಾ ಇದ್ದೀನಿ. ನೋಡೋಣ ಹೋಗ್ಬೋದಾ ಇಲ್ಲ ನನಗೆ ಗೊತ್ತಿಲ್ಲ, ನೋಡೋಣ ಟ್ರೈ ಮಾಡ್ತೀನಿ. Let's go. ಬನ್ನಿ ಗೈಸ್ ನೋಡಿ ಚೆನ್ನಾಗಿದೆ ಲಿಫ್ಟ್ ಅಂತಾರಲ್ಲ, ಕ್ರೇಜಿ. ನೋಡೋಣ. ನನಗೆ ಭಯ, ನನಗೆ ಓನರಿಗೆ ಕಾಲ್ ಮಾಡಿದೆ ಸರ್ ಏನಾದರೂ ಆನ್ ಆಗಿದೆಯಾ ಇಲ್ವೋ ಅಂತ. ಅವ್ರು ಫೋನ್ ಪಿಕ್ ಮಾಡಲಿಲ್ಲ, ಅವ್ರು ಧೈರ್ಯದ ಮೇಲೆ ಬರ್ತಾ ಇದ್ದೀನಿ. ಗ್ರೌಂಡ್ ಫ್ಲೋರ್ ಬಂತು, ಸ್ಟಾಪ್ ಆಯಿತು, ನೋಡೋಣ. ಓಪನ್ ಆಗ್ಲಪ್ಪ. ಹಾಂ ಓಪನ್ ಆಯ್ತಾ? ಹಾಂ ಓಪನ್ ಆಯ್ತು ಗೈಸ್. ಹಾಂ ನೋಡ್ಸ್ಕೊ ಈಗ. ಸೊ ನನ್ನ ನಂಬರ್ನ ಪೇರೆಂಟ್ಸ್ ಕೇಳಿದ್ರೆ ಇವ್ರು ಹೇಳ್ತಾರೆ ನಂಬರ್ ಏನೋ ನಂದು. ಏ ನಾಲ್ಕು ಮಾತ್ರ ಹೇಳು, ಜಾಸ್ತಿ ಫುಲ್ ಹೇಳ್ಬೇಡ ಲಾಗಲ್ಲಿ.
ಹಾ,
ಎಷ್ಟು ನಂಬರ್? ಎಷ್ಟು ನಂಬರ್ ಹೇಳು? ಹಾಂ ಸರಿ ಸರ್, ಫುಲ್ ಹೇಳ್ಬಿಡ.
6361301276.
ಹಾಂ ಹ್ಞೂ ಇವತ್ತು ನೀವು ಕಮೆಂಟ್ ಮಾಡಬೇಕು ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ. ತೋರಿಸು, ನೀವು ಮಾಡಿದ್ಯಾ? ನಿಮ್ದೆಲ್ರು ನೀವು ಹೇಳಿ ಕೆಲಸ ಒಂದು ಮಾಡಬಲ್ರು.
ನೋಡಿ, ಅದಕ್ಕೆ ಹೆಣ್ಮಕ್ಳು ಕಣ.
ಟೈಮ್ ಇಲ್ಲ.
ಹಾ, ಏನಂದೆ?
ಟೈಮೇ ಇಲ್ಲ.
ನೋಡಿ ಗೈಸ್, ಹೆಂಗ್ ಹೇಳ್ತಾರೆ ನನಗೆ ಇವರು.
ಸ್ಕೂಲಿಂದ ಈಗ ಬಂದಿದ್ದು ಎಷ್ಟೊಂದು 5 ನಿಮಿಷ. ಸುಳ್ಳು, ನಿಜ ಅಂತ ಓದ್ತಾ.
ಲಾಂಗ್ ಟೈಮ್ ನಮ್ಮ ಲಾಗ ಕಾಣಿಸ್ತಿರೋದು. ಇವ್ರು ರಜಾ ಮಾಡಿದ್ದು, ಇವತ್ತು ಬಂದಿರೋದು. ಮ್ಯಾಮ್ ಬಂದ್ರ ಸ್ಕೂಲ್ಗೆ? ನಮ್ಮ ಕಾಲೇಜ್ಗೆ ಹೋಗ್ಬೇಕು ಅಂದ್ರಲ್ಲ, ಹೋಗಿ ಬಂದ್ರಿ. ರಿಷಿ, ನಾಳೆ ಸ್ಕೂಲ್ ಇದೆಯಾ? ನಾಳೆ ಸ್ಕೂಲು. ಓಕೆ, ಬಾಯ್. ಸಂಡೇ ಸಂಡೇ ಸಿಗೋಣ. ನಾಳೆ ಕ್ಲಾಸಿಗೆ ಬಾ. ನಿಮ್ಮ ಕಪಲ್ ಸಾಂಗು ಅಲ್ಲೇ ಇಲ್ಲಿ ಬಂದ್ಬಿಟ್ಟು ಅಲ್ಲೇ ಹೆಂಗೆ ಮಾಡ್ತಾಳೆ ಅಲ್ಲೇ ಅವಳು. ಇವ್ರಿಗೆ ಗೊತ್ತಲ್ಲ, ಅಪರೂಪದ ಲಕ್ಷಣ. ಈಗ ನಾವು ಡೆಕೋರೇಷನ್. ಯಾರಿಬ್ರು? ಯಾರಿಬ್ರು? ಅಕ್ಕ, ನಾನು ನೀವು ಇವ್ರು ಅನ್ಕ ನಿಮ್ ಪರಿಚಯ ಮಾಡ್ತಾ ಇದೀನಿ. ನಾನು ಮಾನಸ ಅನ್ಕಂತು, ಖುಷಿ ಅನ್ಕಂಡ್ ನಾನು ಅದಕ್ಕೆ ಅಪರೂಪ ಪರಿಚಯ ಅಂತ ಇದೀನಿ. ಬೆಳಗಿನ ಲಾಗ ತೋರಿಸಿದೀನಿ. ಹ್ಞೂ, ಹೌದಾ? ರಘು ಕಷ್ಟ ಆಗುತ್ತೆ, ನಿಮ್ಬ್ರು ಕಷ್ಟ ಆಗುತ್ತೆ. ಗೈಸ್, ಕಮೆಂಟ್ ಮಾಡಿ ನೋಡಿ. ಸೇಮು ಅವ್ರು ಸ್ವಲ್ಪ ಅವರು ಹಂಗೆ ಅನ್ಸುತ್ತೆ. ಆಯ್, ಡೆಕೋರೇಷನ್ ಹೆಂಗ್ ಮಾಡ್ತಿದ್ದೀರಾ?
ಹಿಂಗ್ ಮಾಡಿದೀವಿ.
ಸರ್, ನಮ್ಮ ಡೆಕೋರೇಷನ್ಗೆ ಸಿಕ್ಕಲ್ಲ ಇವರು.
ಯಾರು?
ನೀವು ನೋಡಿ, ಇವತ್ತು ಶಿಶಿ ಬರ್ಡೇ. ಆಯ್, ಹಾ, ಎಲ್ಲ ಚಿಟ್ರೆ ಬಿಡ್ವಲ್ಲ ಗೈಸ್. ನಮ್ಮ ಬರ್ಡೇ ನೋಡಿ, ಇಲ್ಲ ರೆಡಿ ಮಾಡೋರೆ. ಏನ್ ಪಾರ್ಟಿ ಕೊಡ್ತೀರಿ ಇವತ್ತು? ಆರಾಮ ಕೇಳ್ಬೇಕಾ? ನಿಂಗೇನ್ ಪಾರ್ಟಿ ಕೊಡ್ಸಿದ್ರು? ನಿಂಗೇನ್ ಪಾರ್ಟಿ ಕೊಡ್ಸಿದ್ರು?
ಕೊಡಿಸ್ತಾರೆ.
ಈಗ ಕೊಡಿಸ್ತಾರ. ಸರ್, ನಿಮ್ಗೇನ್ ಪಾರ್ಟಿ ಬೇಕು? ಇವ್ರ ಭಾವ ಏನಾಗಬೇಕು ಚಲ?
Party next.
ನಿಮ್ನಲ್ಲ, ಅವ್ರು ಯಾರು ಕಾಣಿಸ್ಲ, ಬನ್ನಿ ಈ ಕಡೆ. ಒಳ್ಳೆ ಮೀನ್ಸ್ ಹಾಕ್ತೀನಿ ನಿಮಗೆ.
ಅಲ್ಲಿ ನೋಡಿ.
ಅಕ್ಕ, ಪಾರ್ಟಿ.
ಪಾರ್ಟಿ.
ಹಾ.
ನಾಳೆ ಅಮ್ಮನ ಮನೆ ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ಎಲ್ಲ, ಎಲ್ಲರೂ ಬರ್ಬೇಕು.
ಗಾಯ್ಸ್, ನೋಡಿ, ನಾಳೆ ಒಳ್ಳೆ ಬಾಡೂಟ, ಚಲೋರ್ ಮನೇಲಿ ಬಾಡೂಟ. ಗೈಸ್, ಎತ್ಕೋತೀನಿ.
ಹಿಂಗ್ ಹಿಡ್ಕೋಬೇಕಂತ ಇಲ್ಲಿ.
ಗೊತ್ತು, ನಾನು ಎಷ್ಟು ಪಾಪಗಳು ಎತ್ಕೊಂಡಿದ್ದೆ ಗೊತ್ತಾ?
ಎಷ್ಟು ಪಾಪಗಳು?
ಮುಂದಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಗಂಡ ಹೆಂಡ್ತಿ.
ಇಲ್ಲ ಗಾಯ್ಸ್.
ಅವ್ನ ಮುಖ ತರ್ಸಲ್ಲ, ನಾವು ಮುಖ.
ಮುಖ ತೋರಿಸ್ಬೇಡಿ. ಬ್ಲರ್ ಎಲ್ಲ ಯೂಟ್ಯೂಬಲ್ಲಿ ಅದು ಆಗಲ್ಲಕ್ಕ. ನೀನ್ ಇಲ್ಲಿಗೆ ಬರ್ತೀಯಾ? ರೆಡಿ ಗಾಯ್ಸ್. ಅಲ್ಲಿ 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 ಇವತ್ತು ನಾ ಫಸ್ಟ್ ರಿವೀಲ್ ಮಾಡ್ತು ಮಾನಸಂದು ಇಲ್ಲಿ ಮದುವೆ ಫೋಟೋ ನೋಡ್ಬಿಟ್ಟು.
ಇವರು ನೋಡಿ.
ಏ ರಘು, ಅವ್ನು ಯಾರು ಅನ್ಕೊಂಡಿದ್ದೀರಾ? ಅವನು ಜೊತೆ ಬಂದಲ್ಲಿ ಯಾರು ಅವ್ನು ಅನ್ಕೊಂಡಿದ್ದೀರಾ?
ಅದು.
ರಘು, ರಘು ಯಾರು ಯಾರು ಹೇಳಿ?
ಗೊತ್ತಿಲ್ಲ.
ಇವ್ರ ಗಂಡನೇ.
ಹೌದಾ?
ಸರ್, ಅಲ್ಲಿ ಯಾರು ಸರ್ ಅಲ್ಲಿ?
ನಾನು ಅದಕ್ಕೆ ನಾನು ಅದಕ್ಕೆ ಅವರು ನೋಡ್ಬಿಟ್ಟು, ಅಯ್ಯೋ, ಇದೇನು ಇಷ್ಟು ಬೇಗ ಮದುವೆ ಆಗಿದೆಯಲ್ಲ ಇವರಿಗೆ ಅಂತ ಕೇಳಿದ್ದು.
ನಿಮ್ಮ ಇಂಡಸಲ್ಲಿ 80 ಅಲ್ಲಿ ಹಾಕ್ಲಾ ನಿಮಿಷ ನಾನು?
ಬೇಡ ಬಿಡಿ.
ಥೂ, ಹೇಳಿ.
Guys ಈಗ ನೋಡಿ, ಒಳ್ಳೆಯ ಪಾರ್ಟಿ ಕೊಡ್ತಾರೆ ಅನ್ಕೊಂಡ್ವಿ, ಬೇಳೆ ಬೇಳೆ ಸಾರು ಮಾಡ್ಕೊಡ್ತಾರೆ ನನ್ನ ಪ್ರಕಾರ.
ಬೇಳೆ ದಾಲ್.
ಬೇಳೆದಾಲು ನೆನೆ ಪಾಪು ಮಾಡಿತ್ತಲ್ಲ ಹಂಗೆ.
ಹಾಂ,
ಪಾಪು ಅದಕ್ಕೆ ಸೆಲೆಕ್ಷನ್ ಮಾಡ್ಕೊತಿದ್ಯಾ?
ಇದರಲ್ಲಿ ಇದು ಕಡಲೆಬೇಳೆ ಅಲ್ಲ, ಕಡಲೆಬೇಳೆಲಿ ಕೋಸಂಬರಿ, ಅದೇನದು
ಪಾಪು ಪಾಪು ಇದು ನೀನೇ ಹಾಂ ಹಾಂ
ಉದ್ದಿನ ಬೇಳೆ
ಉದ್ದಿನಬೇಳೆನಾ ದೋಸೆ, ಅದು ತೊಗರಿಬೇಳೆ ದಾಲು, ಇದು
ಉದ್ದಿನ ಬೇಳೆ ದೋಸೆ, ಹಾಂ ಅವರ ಬೆಳಕು ಪಲ್ಯ
ಅವರ
ಪಲ್ಯನೋ ಸಾಂಬಾರು ಎಕ್ಸ್ಟ್ರಾ
ಏನೋ ಎಕ್ಸೆಟ್ರಾ ಎಕ್ಸೆಟ್ರಾ. ಅವನು ವಾಶ್ರೂಮ್ಗೆ ಹೋದ್ರೆ ಎಲ್ಲ ಒಂದಿಗೆ ಆಯ್ತದಲ್ಲಿ
ಮಿಕ್ಸು.
ಎಲ್ಲ ಮಿಕ್ಸು ಪಾಸ್ತಾ.
ಎಲ್ಲ ಪ್ರಿಸ್ಕೂಲ್ ಎಲ್ಲ ಟ್ರೈನಿಂಗ್.
ಇನ್ನು 5 ವರ್ಷ.
ಹಾ ಅಲ್ಲ, ಏನೇನ್ ಸಾಂಬಾರ್ ಮಾಡೋದಕ್ಕೆ ಏನೇನ್ ಕಾಳು ಅಂತ
ಓ ನಿಮಗೆ ಟ್ರೈನಿಂಗ್ ಆಗಲ್ವಾ?
ನಮಗ್ ಗೊತ್ತಲ್ಲ ಎಲ್ಲ.
ಅವ್ರಿಗೆ ಆಲ್ರೆಡಿ ಗೊತ್ತು, ಟ್ರೈನ್ಡ್ ಪರ್ಸನ್.
ಓ ನೀವು ಟ್ರೈನಿಂಗ್ ಪರ್ಸನ್ನ?
ರೆಡಿ
ಎಷ್ಟು
ಈಗ ನಾನು ಟ್ರೈನ್ ಓಡಿಸ್ತಾ ಇದ್ದೀನಿ ಅಷ್ಟೆ.
ಆಗ್ತಾರೆ ಜಸ್ಟ್ 1 ಮಂತ್ ಸಾಕು.
ಓಡಿಸ್ ಅವರು ಟ್ರೈನ್ ಓಡಿಸ್ ಗುದ್ದಾರಲ್ಲ.
ಊಟ ಮಾಡಿ ಅಂದ್ರೆ ನಮ್ಮ ಮನೇಲಿ ಊಟನೇ ಮಾಡಿಲ್ಲ,
ಕಿವಿಗೆ ಗತ್ತಿ ಹಾಕೊಂಬರಕೈತಾನೆ, ಯಾಕೆ ಊಟ ಮಾಡಲಿಲ್ವಾ ನೀವು?
ಮಾಡ್ಲಿಲ್ಲ. ಅಲ್ಲಿ ಅಲ್ಲಿ
ಅವ್ರು ತೋರ್ಸಲ್ಲ ಏನಂದ್ರು?
ಸ್ನ್ಯಾಕ್ಸ್ಗೆ ಊಟ ತಿನ್ಬೇಕು ಅಂತ ಹೇಳಿ.
ಯಾರು ಹೇಳಿತ್ತಂಗಂತ ನಿಮ್ಮ ಫ್ರೆಂಡಾ? ಅದು ಊಟ ತಿನ್ನೋದ ಸ್ನ್ಯಾಕ್ಸು ಅಂತಾರ?
ಅಲ್ಲ, ಅವ್ರು ಹೇಳಿದ್ದು ಸ್ನ್ಯಾಕ್ಸ್ ಬದಲು ಊಟನೇ ತಿನ್ನಿ ಅಂತ ಹಂಗೆ.
ಎಷ್ಟು ಕಾಮಿಡಿ ಬಂತ? ನಗಡಿ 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 ನಗಡಿ. ಬರ್ಡೇ ಬರ್ಡಿ ಗೈಸ್, 4 months birthday.
ಕರೆಕ್ಟಾಗಿತ್ತು ಲುಕ್ಕು.
ಹಾಂ ಹಾಂ.
ಹೊಡೆದ್ರೆ ಹೋಗ್ಬಿಡ್ತೀಯ ಲಿಪ್ಪು, ಅದೇ ಗ್ರೀನ್ ಟೀ ಬರುತ್ತಲ್ಲ ಹಾಕಂತ.
ಸೊ ಗಾಯ್ಸ್ ಬರ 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 ಆ ಬಿಟ್ಕಿಟ್ಟಿರ ಮೇಲೆ ಕೈಯ.
ತಗೊಳ್ಳಿ ಬರ್ತಾನೆ. ಸೈಡ್
ಗೈಸ್ ಇಲ್ಲಿ ನೋಡಿ, ಅವ್ರ ಡ್ಯಾಡಿ ಬಂದಿದ್ದಾರೆ.
ಟಾರ್ಚ್ ಟಾರ್ಚ್ ಹಾಕಿ.
ಬ್ರೋ ಆಯ್ ಮಾಡಿ ಹೆಂಗೆ ನಮ್ಮ ಚಾನಲ್ಗೆ ಚೆನ್ನಾಗಿ ಆಡ್ತೀನಿ ಅಂತ ಹೊಗಳ್ತಿದ್ದಾರೆ.
ಸುಮ್ಮನೆ ಇರಲ್ಲ.
ನಾನು
ಇರೋದನ್ನೆಲ್ಲ ಹೇಳ್ಕೊತಾರೆ.
ನೀನು ಡೈರೆಕ್ಟಾಗಿ ಅಂತ ಹೇಳೋ ಇಟ್ಟೆ ನಾನೇ ಖುಷಿ ಪಡೋಣ ಅಂತ. ನಮ್ಮ ಪಾಪ ಎಷ್ಟು ಹೆಲ್ಪ್ ಮಾಡುತ್ತೆ. ಪಾಪು ಸ್ಮೈಲ್ ಮಾಡಿಲ್ಲಿ. ಗೈಸ್ ನೋಡಿ 4 months ಅಂತೆ. ನೀವು 4 months sir? ನಿಮಗೆ 40 months
ನನಗೆ 24.
4 months.
ತಗೊಳ್ಳಿದ್ದೀರಾ? ಇವತ್ತಿನ ಪಾರ್ಟಿ ಜಾಸ್ತಿ ಐತೆ ಸರ್. ಗೈಸ್ ಇಲ್ಲಿ ನೋಡಿ, ಇದನ್ನು ಕೇಕ್ ಕಟ್ ಮಾಡೋರೆ. ಪಾಪು ಸ್ವಲ್ಪ ತಗೋ ಪ್ರಸಾದ, ನಂಗೆ ಪಾಪು ಸ್ವಲ್ಪ ತಗೋ ಸ್ವಲ್ಪ ತಗೋ.
ಮಧ್ಯಾಹ್ನ ಪಾಪುದು ಕಂಡೀಷ್ನರ್ ಬೇಕಾ, ಕಂಡೀಷ್ನರ್ ಬೇಕಾ ಅಂತ.
Pampers conditioner.
ನೋಡಿ ಅಪ್ಪ, ಮಳೆ ಬಂದ್ಬಿಟ್ಟಿದ್ದು ಇಷ್ಟ ಗಂಟ ಮನಸ್ಸು ಮನೆಗೆ ಬಂದು ಇಷ್ಟ ಕಾಯೋದೈತೆ. ಬಬ್ಲು ಮುಖ ತೋರಿಸ್ತೀನಿ, ಬಬ್ಲು ಮುಖ ತೋರಿಸ್ತೀನಿ, ಬಬ್ಲು ಮುಖ ತೋರಿಸ್ತೀನಿ.
ಬೇಡ ಬೇಡ.
ಅಲ್ಲಿ ನೋಡಿ ಅವ್ರಿಬ್ರು. ಗೈಸ್ ಇಲ್ಲಿ ಮಳೆ ಬರ್ತಿದೆ, ಮಳೆ ಬಂದು ಸಕ್ಕತ್ತಾಯ್ತಿದೆ. ಅದ್ರಲ್ಲಿ ಏನು ಹಿಂಸೆ ಕೊಟ್ಟವಳೆ ಅಂದ್ರೆ, ಫಸ್ಟು ಪೆಪ್ಪರ್ ಚಿಕನ್ ಡ್ರೈ ಮಾಡೋಣ ಅಂತ ಅಂದು ಈಗ ಎಲ್ಲ ವೆದರ್ ರೂಲ್ಸ್ ಚೇಂಜ್ ಮಾಡಿದ್ದಾಳೆ. ಪೆಪ್ಪರ್ ಡ್ರೈ ಪಿಜ್ಜಾನ ಬೇಕು ಅಂದ್ಲು, ಅದಕ್ಕೇನೆ ಪೆಪ್ಪರ್ ಡ್ರೈ ಫಿಕ್ಸ್ ಮಾಡ್ಕೊಂಡಿದೀವಿ. ಈಗ ನೆಕ್ಸ್ಟ್ ಏನ್ ಮಾಡೋದು ಹೇಳಿ? ಇವಾಗ ಸರ್ ಬಂದಿದ್ದಾರೆ ಬ್ಲಾಗಲ್ಲಿ. ಸರ್ ಆಯ್ ಮಾಡಿ ಸರ್. ನಮ್ಮ ಓನರು ನಮ್ಗೆ ಈ ಕಷ್ಟದಲ್ಲಿ ಸಪೋರ್ಟ್ ಮಾಡಿರೋದು. ಒಂದು time sir, thanks sir. Okay guys ನೋಡಿ, ಇಲ್ಲಿ ಮುಂಚೆ ಆಗಿದ್ದಿದ್ರೆ ಸರ್ನ ಕಳ್ಸ್ಬಿಟ್ಟಿವಿ, ಎಲ್ಲಾರ ಕಳ್ಸ್ಬಿಟ್ಟಿವಿ. ಈಗ ನಾನು ಬರ್ತೀನಿ ಸರ್, ನಿಮ್ಮೆಲ್ಲ ಕಷ್ಟ ಅವಳು ಸರ್ ಬರ್ತಿದ್ದವು. ಯಾಕೆ ಹೇಳಿ ಲಿಫ್ಟ್ ಇದೆಯಲ್ಲ ಸಿಸ್ಟರ್ ಮನೆಗ. ಗಾಯ್ಸ್ ಲಿಫ್ಟ್ ಹೊಟ್ಟೆ ಚೆನ್ನಾಗಿ ಮಾಡಿದಾರಲ್ವಾ?
ಲಿಫ್ಟ್ ಒಳಗಡೆ ಅಂದರೆ ಸೌಂಡ್ ಒಂದು ಚೇಂಜ್ ಆಗಬೇಕಿತ್ತು ಅಷ್ಟೇ.
ಒಳ್ಳೆ ಚೆನ್ನಾಗಿ ಬಂದಿದೆ. ಚೇಂಜ್ ಆಗಬೇಕಾಗಿತ್ತು, ಚೆನ್ನಾಗಿದೆ.
It's okay, ಚೆನ್ನಾಗಿದೆ.
Okay fine. ಒಂದು ಬೆಂಗಳೂರದೆಲ್ಲ ಇದಿತ್ತಲ್ಲ ಸರ್ ಎಷ್ಟು ಕಟಿಂಗ್ ಮಾಡ್ಸಲ್ವಾ? ಕಟಿಂಗ್ ಎಲ್ಲ ಮಾಡ್ಸಕ್ ಹೋಗ್ಬೇಡಿ. ಬಟ್ ಬರಲ್ಲ ಲೇಟ್ ಆಗ್ತಾರೆ ಯಾಕಿದು?
ನಾಲ್ಕನೇ ಫ್ಲೋರಿಂದ ಬರಬೇಕು ಏನು?
ಗಾಯ್ಸ್ ನೋಡಿ ಗಾಯ್ಸ್, ನಾಲ್ಕನೇ ಫ್ಲೋರ್ಗೆ ಹೋಗಿರುತ್ತಾ?
ನಾಲ್ಕನೇ ಫ್ಲೋರಲ್ಲಿ ಇದ್ದಿದ್ದು.
ಅಲ್ಲೇ ಗಂಟೆ ಯಾರು ಹಾಕಿರ್ತಾರೆ?
ಎಷ್ಟು ಈಗ ತುತ್ತಮುತ್ತ ಸಾಕು ಮಾಡ್ಬೇಕು.
ಪಾಪ ಏನಾರ ಬಂದು ಗೊತ್ತಿವಲ್ಲ ಅವಳು. ಪಾಪ ಏನಾರ ಬಂದು ಲೆಫ್ಟ್ ಎಲ್ಲ ಪಕ್ಕ ಶೋರು.
ಪಕ್ಕ ಲೆಫ್ಟೇ.
ಗಾಯ್ಸ್ ಹೊರಡೋಣ. ಯಾರ ರೇಂಜಿಗೆ ಮತ್ತೆ ಪೀಕ್ ಆಗ್ತೀವಿ ಅಂದ್ರೆ ನೆಕ್ಸ್ಟ್ ಲೆವೆಲ್ ಸರ್. ನಾವು ಅನ್ಕೊಂಡಿರೋದು ಮಾಡಬೇಕು, ಲೆಟ್ಸ್ಕೋ ಮಾಡುವ. ಬನ್ನಿ ಗಾಯ್ಸ್, ನೋಡಿ ನಿಮ್ಮದೇ ಹಿಡಿದೀವಿ ಈಗ. ನೋಡಿ ಗಾಯ್ಸ್, ಏನ ಇನ್ನ ಅಲ್ಲೇ ಅವ್ರ ವರ್ಕ್ ಡ್ರೆಸ್ ಎಲ್ಲ ಬಿಚ್ಚಾಕ್ಬಿಟ್ಟು ಅವ್ರು ರೆಡಿ ಆಗ್ಬಿಟ್ಟಿದ್ದಾರೆ, ರೆಡಿ ಆಗ್ಬಿಟ್ಟಿದ್ದಾರೆ. ಹಾಯ್ ಮೇಡಮ್, ಏನಲ್ಲಿ ಬಂದ್ರಿ?
ಹಾ, ನಡ್ಕೊಂಬಂದೆ.
ಲಿಫ್ಟಲ್ಲಿ ಬಂದ್ರೆ ಏನಾರ ಬಂದ್ರಿ?
ಓ ಹೌದಲ್ಲ.
ಹಾಯ್ ಡವ್ವು, ಪ್ರಾಮಿಸ್ ಮಾಡೋದಂದ್ರೆ
ಇಲ್ಲ ಮಿಚ್ಚ, ನಡ್ಕೊಂಬಂದು ನಾನು ಮರ್ತಾ ಇದ್ದೆ, ಪ್ರಾಮಿಸ್.
ಇನ್ನೇನು ಒಳಗಡೆ
ಹೌದಾ? ಲಿಫ್ಟ್ ಬಂದಿತ್ತು ಇಲ್ಲಿ.
ಬಾ, ಮತ್ತೆ ಹೋಗ್ಬಿಟ್ಟು ಬರೋಣ.
ಬಾ ಮತ್ ಬಾ, ಇಲ್ಲೇ ಬಾ, ನಮ್ ಕಳ್ಸ್ಬಿಟ್ಟು ಬರ್ರಿ ಬಾ. ಹ್ಞೂ, ಅಲ್ಲಿ ಏನು ಕರ್ಕೊಂಬಾ ಕನಿಗೆ ಸರ್. ಲಿಫ್ಟಲ್ಲಿ ಹೋಗಿಲ್ಲ ಫಸ್ಟ್, ಇಲ್ಲಿ ಕರ್ಕೊ.
ಇದೇನಿದು?
ಚಿಕನ್ನು ಬಿಡ್ರಿಗೆ
ಇಷ್ಟೇ.
ಸಾಕು.
ಹಾಕೋ. ನಮ್ಗೆ ಈಟ ಆಯ್ತು ಫಸ್ಟೇ ನನಗೆ. ಬನ್ನಿ ಗಾಯ್ಸ್, ಹಳ್ಳ ಲಿಫ್ಟ್ ಕರ್ಕೊಂಡು ನಾನು ಫಸ್ಟೇ ಕರ್ಕೊಯ್ತು ಹಳ್ಳ.
ಜಾಸ್ತಿ ವೈಟ್ ಮೀಲ್ ತಿನ್ಬೇಕು.
ಏ ನಾವೇ ಬಿಟ್ಟಿವಿ ಜಾಸ್ತಿ.
ವೈಟ್ ಮೀಲ್, ವೈಟ್ ಮೀಲ್ ಅಂದ್ರೆ ಏನಲ್ಲಿ? White mutton fish.
ಹಾಂ Guys, ಅಲ್ಲಿ ಲಿಯೋನ ಕರ್ಕೊ ಹೋಯ್ತಿದ್ದೀವಿ. ಬಾ ಲಿಯೋ, ಕರ್ಕೊ ಎತ್ಕೊಳ್ಳಿ ಅಣ್ಣ.
ಇವಳು ನೋಡಿಲ್ಲಿ. ಬಾ. ಅವಳು ನೋಡೋದು.
ನೋಡಿ ಗಾಯ್ಸ್, ಅವಾಗಲೇ ಮತ್ತೆ ಏನ್ರ ಬಂದೆ?
ಇರು ನಡ್ಕೊಂಡು.
ಓ,
ಕರೆಂಟ್ ಹೋಯ್ತಾ?
ಸೀರಿಯಸ್ಲಿ? ವೇಟ್ ವೇಟ್, ಏನು ಮಾಡಿದ್ರೆ ಏನು ಏನು?
ಇಲ್ಲ, ಜನರೇಟರ್ ಇದೆ
ಇಲ್ಲ, ವರ್ಕ್ ಆಗಲ್ಲ.
ಗಾಯ್ಸ್. ಲಿಫ್ಟಲ್ಲಿ ಸಿಗಾಕೊಂಡ್ಬಿಟ್ವಿ ನಿಜವಾಗ್ಲೂ. ಅಯ್ಯೋ, ಸಿಕ್ಕಾಪಟ್ಟೆ ಭಯ ಆಯ್ತಿದೆ ನನಗೆ
ಲಿಯೋ, ಲಿಯೋ,
ಇವಳು ನೋಡಿಲ್ಲ.
ಗಾಯ್ಸ್. ಲಿಫ್ಟಲ್ಲಿ ಸಿಗಾಕೊಂಡ್ಬಿಟ್ಟಿದೀವಿ, ಭಯ ಆಗ್ತೈತೆ.
ಅಲ್ಲಿ ಎಮರ್ಜೆನ್ಸಿ ನೋಟಿಫಿಕೇಶನ್
ಏನಕ್ಕೆ ಯಾರ್ಯಾರು ಬರ್ತಾರೆ? ಕರೆಂಟೇ ಬರಬೇಕು.
ಇಲ್ಲ ಇಲ್ಲ, ಏನು ಹೋಗಲ್ಲ. ಕರೆಂಟ್ ಬಂದ್ರೆ ವರ್ಕ್ ಆಗೋದು ಇದು.
ಮತ್ತೆ ಕರೆಂಟ್ ಬರೋ ಗಂಟ
ಇಲ್ಲ, ಅದು ಹಾಕಿದ್ರೆ ನಾವು ಹಂಗೆ ಮಾಡ್ತಿದ್ವಿ.
ಇಲ್ಲೇ ಲಾಕು. ಏನು?
ಅದು ಸ್ವಲ್ಪ ಹೊತ್ತಾದ್ಮೇಲೆ ಅದು ಆನ್ ಆಗುತ್ತೆ. ಅದೇನಾಕದ?
ಏನಾಗುತ್ತೆ?
ಏ ಸೌಂಡ್ ಬರೋದದು.
ಇಲ್ಲಮ್ಮ, ಈಗ ಏನ್ ಗೊತ್ತಾ, ನಾವು ಬಿಲ್ಡಿಂಗ್ ಮಧ್ಯದಲ್ಲಿ ಲಾಕ್ ಆಗಿರ್ತೀವಿ, ಯಾವ್ದೇ ಫ್ಲೋರಿಗೆ ಹೋಗಿರಲ್ಲ, ಏನು ವರ್ಕ್ ಆಗಲ್ಲ.
ಸೊ ನಂಗೆ ವಾಶ್ರೂಮ್ ಬೇರೆ ಅರ್ಜೆಂಟ್ ಆಗಿದೆ ಸರ್ ನಿಜವಾಗ್ಲೂ ನನಗೆ.
ಏ ಸಖತ್ತಾಗಿದೆ ಅಲ್ಲ ಲೈಟಿಂಗ್ಸ್ ಎಲ್ಲ.
ಹಾಂ, ಸಖತ್ ಖುಷಿ, ಸಖತ್ತಾಗಿದೆಯಲ್ಲ ಇಲ್ಲಿ.
ನೋಡು ಪಟ್ಟೆ, ಇವಳಿಗೆ ಉಸಿರಾಡಕ್ಕಾಗುತ್ತೆ?
ಆರಾಮಾಗಿ
ನಾವು ಉಸಿರಾಡ್ತಾ ಇದೀವಿ. ಓ ಅಲ್ಲ ಸರ್, ಏನ್ ಸೈಕ್ ಆದ್ವಿ ಹೇಳಿ
ಅಯ್ಯೋ ಡೋರಿ, ಇವಳು ನೋಡಿಲ್ಲಿ.
ಸರ್, ಸಖತ್ತು ಕ್ರೇಜಿ ಆಗ್ಬಿಡ್ತು.
ಅಲ್ಲಿ ನೋಡಿಲ್ಲಿ, ಫೈವ್ ಹೋಯ್ತು. ಫೈ ಅಲ್ಲಿ ಫೈ
ಟೂನೇ ಇಲ್ಲಿ
ಫೈನಲ್ ಟು
ಕಾಣಿಸ್ತಿದೆ. ಅಲ್ಲಿ ನೋಡಲ್ಲಿ ಫೈ ಕಾಣಿಸ್ತಿದೆ ತಾನೆ.
ಇರೋದೇ ಟೂ ಇಲ್ಲಿ. ಅಲ್ಲಿ ಫೈವ್ ಇದೆ, ಗಾಬರಿ ಬೇರೆ ಆಗ್ಬಿಡ್ತು ಗೈಸ್.
ಇಲ್ಲ, ಫೋರ್ ಫೋರ್ ಲಾಸ್ಟ್.
ಇದ್ರಲ್ಲಿ ಬೇರೆ ಲಾಸ್ಟ್ ಹಾಕೊಂಡ್ಬಿಟ್ಟಿದೀವಿ, ಏನ್ ಮಾಡೋಣ ಗೊತ್ತಾಯ್ತಿಲ್ಲ.
ಪಿಳ್ಳೆ ನಾವು ಸಿಗಾಕೊಂಡಿದೀವಿ ಪಿಳ್ಳು.
ನಾವಂತೂ ಸಿಗಾಕೊಂಡಿದ್ದೀವಿ ಬ್ರೋ.
ಇದಾಗೋದು ನೋಡಿ ಗೈಸ್, ಲಿಫ್ಟ್ ಉಸಿರಾಡಕ್ಕಾಗಲ್ಲ ಅಂತವಳೆ. ಇಷ್ಟೆಲ್ಲ ಇಲ್ಲೆಲ್ಲ ಗ್ಯಾಪ್ ಬರೋದು ಏನ್ ಹೇಳು ಲೇ, ಇಲ್ಲಿಲ್ವಾ?
ಗ್ಯಾಪ್ ಇಲ್ಲ ಅಲ್ಲಿ.
ಇಲ್ಲಿ ಇಲ್ಲೆಲ್ಲ ಮಾಡಿದ್ದಾರೆ.
ಅದು ಇನ್ನೊಂದು ನ್ಯೂಸ್ ಏನು ಗೊತ್ತಾ? ಅದ್ರದ್ದು ಬಿಹೈಂಡ್ ರೀಸನ್ ಏನು ಗೊತ್ತಾ? ಅದನ್ನು ಕೊಟ್ಟಿರೋದು ಸ್ಪೀಕರು.
ಹಾ ಹೌದಾ?
ಉಸಿರಾಡೋದಕ್ಕೆ ನಮಗೆ AC ಹಾಕಿಲ್ಲ ಅವರು.
ಸರ್, ಇಲ್ಲಿ ಗ್ಯಾಪ್ ಇದೆ ಸರ್ ಪೂರ್ತಿ.
ಎಲ್ಲಿ?
ಇಲ್ಲ, ಅಲ್ಲೂ ಇಲ್ಲ.
ಏ, ಲಿಫ್ಟ್ ಎಲ್ಲಿರುತ್ತೆ ಗ್ಯಾಪು?
ಇಲ್ಲ.
ಇರಲ್ಲ. ನಮಗೆ ಬರೋದೇ ಇದು ಮೇನು. ಅದಕ್ಕೆ ಮತ್ತೆ ಲಿಫ್ಟ್ ಒಳಗೆ ಲಾಕ್ ಆದ್ರೆ ಸೆಕೆ ಆಗೋದು ಅದಕ್ಕೇನೆ.
ಸೊ ನಾವು ಹೆಂಗ್ ಸಾಕಾದೆ ಗೊತ್ತಾ?
ಇಲ್ಲಿ ನೋಡಿ, ಫಾಗ್.
ಸಾಕ.
ಅಯ್ಯೋ ಪಿಲ್ಲು.
ಹ್ಞೂ, ನಂದೇ ಅಲ್ವಾ? ನೋಡಿ ಗೈಸ್, ಇಲ್ಲಿ ಫಾಗ್ ನಮ್ದು.
ಏನು ಗೊತ್ತಾ ಇಲ್ಲಿರೋ?
ಉಸಿರಾಡೋದು.
ಸುಮ್ಮನೆ ಇರು. ನೋಡಿ, ಇಲ್ಲಿ ಉಸಿರಾಡಕ್ ಬೇರೆ ಆಗ್ತಿಲ್ಲ ಅನ್ನೋದ.
ಏ, ಅದು ಓಪನ್ ಹತ್ರ ಮಾಡಕ್ ನೋಡು.
ಏ, ಹಂಗಾಗಲ್ಲ, ಅಲ್ಲಿ ಕರೆಂಟ್ ಬರ್ಬೇಕು.
ಆಗಲ್ಲ. ಬಂತು, ಕರೆಂಟ್ ಬಂತು.
ಏ ಇಲ್ಲ.
ನಾವೇ ಕ್ಲೋಸ್ ಮಾಡಿರ್ಲಿಲ್ಲ.
ಏನ?
ಏ, ಅದಾಗೆ ನಾವು ಕೆಳಗೆ ಯಾವ ಇದಕ್ಕೆ ಹೋಗ್ತಿದೀವಿ ಅಂತ ಮಾಡಿದ್ವಾ? ಏ, ಅದಕ್ಕೆ.
ನೀವು ಗ್ರೌಂಡ್ ಫ್ಲೋರಿಗೆ ಹಾಕಿಲ್ವಾ?
ಉಸಿರಾಡು, ಉಸಿರಾಡು, ಉಸಿರಾಡು. ಹಾ.
ಗ್ರೌಂಡ್ ಫ್ಲೋರಿಗೆ ಹಾಕಿಲ್ವಾ?
ಏ, ಯಾರು ಹಾಕೇ ಇಲ್ಲ ಅಲ್ಲಿ.
ಏ, ನಾನ್ ಹಾಕಿದ್ದೆ.
ಏ ಇಲ್ಲ, ಕರೆಂಟ್ ಹೋಯ್ತಮ್ಮ, ಅದು
ಏ, ನೀನ್ ಹಾಕಿರಲಿಲ್ಲ, ಸುಮ್ಮನೆ ಇರಲಿ.
ಕರೆಂಟ್ ಹೋಗಿತ್ತು.
ಆಫ್ ಆಗಲ್ಲ, ಲೈಟ್ ಇರುತ್ತೆ.
ಸರಿ, ಇನ್ನೊಂದ್ಸತಿ ನೋಡ್ಬೇಕು ಟ್ರಯಲ್.
ಹಾ, ಓಕೆ,
ಓಕೆ ಓಕೆ ನೋಡು.
ಸರಿ, ಈಗ ಗ್ರೌಂಡ್ ಫ್ಲೋರ್ ಅಲ್ಲೇ ಮಾಡೋಣ.
ನೋಡೋಣ, ಅದು ಒಂದು ಆಫ್. ಹೊಡೆಯೋದೇನ್ ಬೇಡ, ಡೋರ್ ಕ್ಲೋಸ್ ಮಾಡೋಣ, ಆಫ್ ಆಗುತ್ತೆ ಎಲ್ಲ ಚೆಕ್ ಮಾಡೋಣ.
ಹಾ.
ನಾನು ರೋಡ್ ನೋಡ್ತಿದ್ದೀನಿ.
ಈ ಸಾಂಗ್ ನಡೀತಾ ಇದೆ.
ಹ್ಞೂ, ಸಾಂಗ್ ಬರ್ತಿದೆ.
ಮ್ಯೂಸಿಕ್.
ಇದು ಸಕ್ಕದಾಗಿದೆ ಇಲ್ಲಿ ಲೈಟ್.
ಹಲೋ ಇದು ಗೈಸ್, ಸಕ್ಕದೆ ಗೈಸ್.
ಲಿಯೋ ನೋಡು, ಲಿಯೋ, ನಿಮ್ಮ ಮುಖ ನೋಡು.
ಇದೆಲ್ಲ ಬ್ರೋ, ಇನ್ನೊಂದು ಡೆಕೋರೇಷನ್ದು.
ನೋಡಿ ಗೈಸ್, ಲಿಯೋ ಹೆಂಗ್ ಕಾಣ್ತಾಳೆ. ಕಬ್ಬಿಲಿಯೋ.
ಲಿಯೋ ಕಣ್ಣೇ ಕಾಣ್ತಿಲ್ಲ, ತಿಮ್ಮಿ ತರ ಕಾಣಿಸ್ತಾ ಇದ್ದಾಳೆ. ಲಿಯೋ ಅಲ್ಲ, ತಿಮ್ಮಿ.
ಮಂಗ ತರ ಕಾಣಿಸ್ತಾ.
ಹಾ, okay, wait wait wait.
Wait, ಈಗ ವೆಯ್ಟ್.
ಬೇಡ, ಏನು ಹೊಡೆಯೋದು ಬೇಡ, ಕ್ಲೋಸ್ ಮಾಡಿ.
ಹಾ.
ಓಕೆನಾ?
ಸರಿ.
ಹಾ, okay, wait and watch.
Current ಹೋಯ್ತು ಪಾಪಮ್ಮ.
ನೋಡು.
ಹ್ಞೂ ಸರ್. ಏನ್ ಪಾಪು, ಅವಳು ಕಾಲೇಜಲ್ಲಿ ಹಂಗೆ ಮಾಡ್ತಿದ್ಲ ಅವಳು.
ಅಯ್ಯೋ
ಕಾಲೇಜಲ್ಲಿ ಎಷ್ಟು ಸತಿ ಆಗೋಗಿದೆ.
ಗಾಯ್ಸ್, ಯಾಕೆ?
ಏಯ್, ಹೋಗು, ಬಾಯ್ ಬಾಯ್.
ಬಿಡು ಬ್ರೋ, ಒಳ್ಳೆ ಕಂಟೆಂಟು ಬಿಡು, ಏನು ಬಿಡು.
ಓ ಮಿಕಾಬಿಟ್ವಿ ಅಂದ್ರೆ ಅವಳ ಮುಂದೆ ನನ್ಗೆ ಗೊತ್ತಿಲ್ಲ. ಲಿಫ್ಟಲ್ಲಿ ನಾನು ಓಡಾಡಿದ್ದೀನಿ, ಬಟ್ ಇದು ನಂಗೆ ಮ್ಯಾಟ್ರ್ ಗೊತ್ತಿತ್ತಿಲ್ಲ. ನಾನು ಸೆಲೆಕ್ಷನ್ ಮಾಡ್ತಿಲ್ವ ನಾನು?
ಬೇಡ ಬ್ರೋ, ಹಾಕ್ಬಿಡು ಬ್ರೋ, ಹಾಕ್ಬಿಡು ಬ್ರೋ, ಮಿಕ್ಕಾಗೋಯ್ತೀವಿ.
ಇರ್ಲಿ, ಇವೆಲ್ಲ ಇರ್ಬೇಕು ಕಂಟೆಂಟ್ ಗೈಸ್. ಲಿಫ್ಟ್ ಲಾಕ್ ಆಯ್ತು ಅಂತ ಮಿಕಾದ್ವಿ.
ಯಾ.
ನೈಟಲ್ಲಿ ಅಂಗಡಿ ಕ್ಲೋಸ್ ಆಯ್ತಿದೆ. ನೈಟಲ್ಲಿ ನಮ್ಗೆ ಏನೇನೋ ಬೇಕು, ಪೆಪ್ಪರ್ ಪೌಡರ್ ಬೇಕು ಅಂತ ಸರ್ಗೆಲ್ಲ ಇದೆ. ಮಳೆ ನೋಡಿ ಹೆಂಗೆ ಆಗಿರೋ ಒಬ್ಬತ್ತಾಗಿ. ಪಾ, ಮದುವೆ ಆಗ್ಬೇಕು, ಆಗ್ಲೇಬೇಕು, ಆಗ್ಲೇಬೇಕು ಗಾಯ್ಸ್, ಆಗ್ಲೇಬೇಕು, ಆಗ್ಲೇಬೇಕು. ಏನು ಗೊತ್ತಾ, ಈಗ ನಾನು ಫ್ರೆಶ್ ಅಪ್ ಆಗಿ ಮಲಗಿದ್ದೆ. ಇಲ್ಲಿ ಬಂದ್ಬಿಟ್ಟು ಏನಂತ ಗೊತ್ತಾ, ಲಿಯೋಗೆ ಇಲ್ಲ, ಲಿಯೋ ಇಲ್ಲ, ಅವಳಿಗೆ ಜುಟ್ಟು ಹಾಕ್ಬೇಕಾಗಿತ್ತು. ಅದು ಜುಟ್ಟು ಹಾಕು ಅಂತ ಏನಂದೆ ನೀನು?
ಬೊಂಬಾಯಿ. ನಾಯಿಗಳಿಗೆ ಡಿಸ್ಕೋ ರಬ್ಬರ್ ಬ್ಯಾಂಡ್ ಮಾತ್ರ ಈ.
ನಾನು ಫುಲ್ಲು ಫಸ್ಟು ಕೂದಲು ಬಿಟ್ಟಿದ್ನಲ್ಲ, ಅದಕ್ಕೆ ಡಿಸ್ಕೋ ರಬ್ಬರ್ ಹಾಕ್ತಿದ್ದೆ. ಅದಕ್ಕೆ ನಾನು ನಾಯಿ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದೆ, ಕರೆಕ್ಟಾ?
ಇಂಡೈರೆಕ್ಟ್ ಆಗಿ ಹೇಳಿಲ್ಲ, ಡೈರೆಕ್ಟ್.
ಡೈರೆಕ್ಟಾಗಿ ಹೇಳ್ತಿದ್ಯಾ? ಈ ಮಕ್ಕಳಿ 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 ಮಕ್ಕಳಿ.
ಅಲ್ವಾ ಲಿಯೋ? I five ಕೊಡು, I five, I five Leo, I five. ಅಯ್ಯೋ, I five.
ಅಯ್ಯೋ ಹುಷಾರು ಲಿಯೋ, I five ನನಗೆ ಕೊಡ್ತಾ. Flop flop flop.
Second Leo, second ನೋಡು, ಕೊಟ್ಟ.
Leo second me me.
ನನಗೆ ಕೊಡು. ನಿನಗೆ ನಾನು ಬೇಕಾ, ಈ ಗುಗ್ಗು ಬೇಕಾ?
ಗುಬ್ಬಿ. ಈ ಗುಗ್ಗು ಬೇಕು.
I five,
ನಾನು ಬೇಕಾ ಈ ಮಾಂಕಡ ಗುಗ್ಗು?
I five.
ನಾನು ಬೇಕು ತಾನೇ ನಿನಗೆ? ನೀನು ನಾನು ಇದು ಮಾಡಿದ್ರೆ ನಾನೇ ಬೇಕು ಅಂತ ಅವಳಿಗೆ ಏನಾದರೂ ಬಾಯಿ ಬಂದಿದ್ದಿದ್ರೆ ಅಲ್ವಲ್ಲಿಯ ಮುದ್ದುದು ನಂದು ಮುದ್ದುದು.
ನೀನು ಗೊಜ್ಜೆ, ಅವಳು ಗೊಜ್ಜೆ.
ಇವಳಿಗೆ ಸ್ನಾನ ಮಾಡ್ಸೋದು ನಾನು, ಊಟ ಹಾಕೋದು ನಾನು, ಮುದ್ದಾಡ್ಸೋದು ನಾನು, ಆಟ ಆಡ್ಸೋದೆಲ್ಲ ನಾನು. ನೀನೇನು ಮಾಡ್ತೀಯ? ಗೊಜ್ಜಲಿಯೋ ನೀನು, ಗೊಜ್ಜಲಿಯೋ ನೀನು ಅಷ್ಟೇ ಅಂತೀಯ ಅಲ್ವಲ್ಲಿಯೋ? She shame on you, shame on you. ಥೂ ಅನ್ನು ಅಲ್ಲಿಯೋ.